ನಮಸ್ಕಾರ, ಇದು ನಿಮ್ಮ ಈಶಾವಾಣಿ.
ಪ್ರಾರಬ್ಧ ಕರ್ಮ. ಪ್ರಾರಬ್ಧ ಕರ್ಮ ಅಂತಂದರೆ ಆರಂಭವಾಗಿರುವ ಅಥವಾ ಈಗಾಗಲೇ ನಾವು ಮಾಡಿರುವಂತಹ ಕರ್ಮಕ್ಕೆ, ಅಂದರೆ ಏನು ಕರ್ಮ ಆರಂಭವಾಗಿದೆ ಅದರ ಫಲ ನಾವು ಅನುಭವಿಸ್ತಾ ಇದ್ದೀವಿ ಅಂತ. ಈ ಜನ್ಮದಲ್ಲಿ ಈ ದೇಹಕ್ಕೆ ಬಂದಿರುವಂತಹ ಅಥವಾ ನಿಗದಿಪಡಿಸಲಾಗಿರುವಂತಹ ಕರ್ಮವೇ ಈ ಪ್ರಾರಬ್ಧ ಕರ್ಮ. ಅಂದರೆ ಈ ಕರ್ಮದಲ್ಲಿ ಈ ದೇಹಕ್ಕೆ ಇದೇ ರೂಪ ಇರಬೇಕು, ಈ ದೇಹ ಇಂತಹದ್ದೇ ಒಂದು ಮನೆತನಕ್ಕೆ ಸೇರಬೇಕಾದದ್ದು, ಈ ದೇಹಕ್ಕೆ ಇವರೇ ಪೋಷಕರು, ಈ ದೇಹದ ಆಕಾರ, ಈ ದೇಹಕ್ಕೆ ಇರುವಂತಹ ಆರೋಗ್ಯ, ಆಯುಷ್ಯ, ಆರ್ಥಿಕ ಪರಿಸ್ಥಿತಿ ಮತ್ತು ಈ ಒಂದು ಜೀವನದಲ್ಲಿ, ಈ ಒಂದು ದೇಹದ ಜೀವನದಲ್ಲಿ ನಡೆಯತಕ್ಕಂತಹ ಪ್ರಮುಖ ಘಟನೆಗಳು ಇವೆಲ್ಲವೂ ಈ ರೂಪಕ್ಕೆ, ಈ ದೇಹಕ್ಕೆ ಸೀಮಿತ, ಈ ಜನ್ಮಕ್ಕೆ ಮಾತ್ರವೇ ಎಂದು ನಿರ್ಧರಿಸಲ್ಪಡುವುದೇ ಈ ಪ್ರಾರಬ್ಧ ಕರ್ಮ. ಈ ಪ್ರಾರಬ್ಧ ಕರ್ಮವನ್ನು ಸಂಚಿತ ಕರ್ಮದ ಸಂಗ್ರಹಾಲಯದಿಂದ ತೆಗೆದುಕೊಳ್ಳಲಾಗುತ್ತೆ. ಅಂದರೆ ಇಷ್ಟು ಈ ಜನ್ಮಕ್ಕೆ ಮಾತ್ರ ಅಂತ ಏನಿರುತ್ತೆ ಅಷ್ಟನ್ನು ಮಾತ್ರ ಸಂಚಿತ ಕರ್ಮದ ಒಂದು ಲೈಬ್ರರಿ ಅಥವಾ ಸಂಗ್ರಹಾಲಯದಿಂದ ತೆಗೆದುಕೊಂಡು ಈ ಜನ್ಮದ ಪ್ರಾರಬ್ಧ ಕರ್ಮವನ್ನಾಗಿ ನಮಗೆ ಕೊಡಲಾಗುತ್ತದೆ.
ನಮಸ್ಕಾರ, ಇದು ನಿಮ್ಮ ಈಶಾವಾಣಿ.